ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ, ತಮ್ಮನ್ನು ಇನ್ಚಾರ್ಜ್ ಕೊಟ್ಟಿದ್ದಾರೆ ಅಂದರು, ಹೆಂಗೆ ನಡೀತಾ ಇದೆ?
K P C C S C ವಿಭಾಗದಿಂದ ನಮ್ಮ ಧರ್ಮ ಸಾಹೇಬರ ಧರ್ಮಸೇನ ಸಾಹೇಬ್ರ ಅವರ ಆದೇಶದ ಮೇರೆಗೆ ನಾವು ಕೋಲಾರ ಕ್ಷೇತ್ರದಲ್ಲಿ ಎಸ್ ಸಿ ವಿಭಾಗದಿಂದ ಹೋಗಿ ಕೆಲಸ ಮಾಡ್ತಾ ಇದ್ದೀವಿ. ಕೋಲಾರ ಭಾಗದಲ್ಲಿ ಎಲ್ಲ ಹಳ್ಳಿಗಳು ಮತ್ತು ಸಿಟಿಯೆಲ್ಲ ಓಡಾಡಿದ್ದೀವಿ. ಅಲ್ಲಿನ ವಾತಾವರಣ ಕಾಂಗ್ರೆಸ್ಗೆ ತುಂಬ ಅಂತರದಲ್ಲಿ ಗೆಲುವು ಸಾಧಿಸೋ ಮಟ್ಟಕ್ಕಿದೆ. ಅಲ್ಲಿ ರೈತರಾಗಲಿ, ಸಂಘಟನೆಯವರಾಗಲಿ, ವೋಟರ್ಸ್ ಆಗಲಿ, ತಳಮಟ್ಟದಲ್ಲಿರುವಂಥ ಜನಗಳನ್ನ ನಾವು ಕೇಳ್ಕೊಂಡಾಗ ಈ ಬಾರಿ ಎರಡು ಲಕ್ಷ ಓಟಿಂದ ಗೆಲ್ತಾರೆ ಅನ್ನೋ ಒಂದು ಊಹೆ ಉಂಟಾಗಿದೆ. ಅಲ್ಲಿ ವಾತಾವರಣ ನೋಡ್ತಾ ಇದ್ರೆ ಈಗ ಕಾಂಗ್ರೆಸ್ ಗೆಲುವು ಖಚಿತ ಅಂತ ಹೇಳೋರೆ. ಗೆಲ್ಲು ಗೆಲ್ಲೋದು ನೂರು ನೂರು ಪರ್ಸೆಂಟ್ ಗೆಲ್ತಾರೆ ಅಂತ ಹೇಳ್ತಾರೆ.
ಬಿಜೆಪಿ ಮೈತ್ರಿ ಆಗಿದೆ,
ಜೆ ಡಿ ಎಸ್ ಆ ಭಾಗದಲ್ಲಿ ಕಾಣ್ತಾ ಇಲ್ಲ ನಮಗೆ. J D S B J P ಎರಡೂ ಕಾಣ್ತಾ ಇಲ್ಲ. ಅವರು ಸೆಟ್ಲ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಎಲ್ಲೆಲ್ಲಿ ರೂಮ್ಗಳಲ್ಲೋ ಇಲ್ಲಾಂದ್ರೆ ಅಲ್ಲೆಲ್ಲಾದ್ರೂ ಕೂತಿರ್ತಾರೆ, ಅಲ್ಲಲ್ಲೇ ಸೆಟಲ್ಮೆಂಟ್ಗಳು ಮಾಡ್ಕೊಂಡಿರ್ತಾರೆ. ಬಟ್ ಜನ ಸೇವೆ ಮಾಡೋದಕ್ಕೆ ಎಲ್ಲೂ ಕಾಣ್ತಾ ಇಲ್ಲ ಬಿ ಜೆ ಪಿಯವರು. ಸಾಹೇಬರು ಅವರು ನಮ್ಮ ಹಿರಿಯರು, ನಮ್ಮ ಸಮುದಾಯದ ಪ್ರಮುಖರು. ಇಡೀ ಕರ್ನಾಟಕದಲ್ಲಿ ಅವರ ಆಶೀರ್ವಾದ ಇಲ್ಲದೆ ಅಲ್ಲಿ ಗೆಲ್ಲೋದಕ್ಕಾಗಲ್ಲ. ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ, ಅವರು ಬರ್ತಾರೆ. ಎಲ್ಲ ಎಮ್ ಎಲ್ ಎಗಳು ಸೇರ್ಕೊಂಡು ನಮ್ಮ ಗೌತಮಣ್ಣನ ನೂರಿಗೆ ನೂರು ಪರ್ಸೆಂಟ್ ಗೆಲ್ಸ್ಕೊಡ್ತಾರೆ ಅಂತ ನಮ್ಮ ಅನಿಸಿಕೆ. ಬಿ ಜೆ ಪಿಯವ್ರಿಗೆ ಅವ್ರ ಕೋಮುವಾದಿ ಪಕ್ಷ, ಕಿತ್ತಾಟ ಇಕ್ಕೋದು, ಕೋಮು ಗಲಭೆ ಎಬ್ಬರಿಸೋದು, ಇಲ್ದಿರೋವಂಥ ಹೇಳಿಕೆಗಳು ಕೊಟ್ಟು ಕಿತ್ತಾಟ ಇಡೋದೇ ಅವ್ರ ಕೆಲಸ. ಬಟ್ ಕಾಂಗ್ರೆಸ್ಸಲ್ಲಿ ಆ ಥರ ಇಲ್ಲ. ಅವ್ರು ಬಿ ಜೆ ಪಿಯವರು ಅಂದ್ಕೊಂಡಿರೋ ಥರ ಕಾಂಗ್ರೆಸ್ ನಮ್ಮ ಎಲ್ಲ ಪ್ರಮುಖರು ಒಗ್ಗಟ್ಟಾಗಿದ್ದಾರೆ. ಎಲ್ಲರೂ ಒಂದೇ ಹೊಂದಾವಣಿಕೆಯಲ್ಲಿ ಹೋಗಿ ನೂರು ನೂರು ಪರ್ಸೆಂಟು ನಮ್ಮ ಗೌತಮಣ್ಣನ ಗೆಲ್ಲೇ ಗೆಲ್ಲಿಸ್ತಾರೆ.
ಹೆಲ್ಪ್ ಆಗುತ್ತೆ.
ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ ಕೆ ಸಾಹೇಬರು ಆಶೀರ್ವಾದ ಈ ಕರ್ನಾಟಕ ಜನಕ್ಕೆ ತಳಮಟ್ಟದಿಂದ ಮೇಲ್ವರ್ಗದವರೆಗೂ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಐದು ಗ್ಯಾರಂಟಿಗಳು ಜನಕ್ಕೆ ಹೊಟ್ಟೆ ತುಂಬುತ್ತೆ. ಆ ಗ್ಯಾರಂಟಿಯಿಂದ ಅವರು ಜನ ಖುಷಿಯಿಂದ ಕಾಂಗ್ರೆಸ್ಗೆ ಓಟ್ ಹಾಕೇ ಹಾಕ್ತಾರೆ. ಕಾಂಗ್ರೆಸ್ಸು ಗೆಲ್ಸೇ ಗೆಲ್ಲಿಸ್ತಾರೆ.
ಲೋಕಸಭಾ ಚುನಾವಣೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟ ತಾಲೂಕಿನ ಒಂದು ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ನಾನೊಬ್ಬ ಮೆಂಬರಲ್ಲಿ. ಈ ಸಾರಿ ಎರಡು ಲಕ್ಷದ ಅಂತರದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲುವಂಥ ಮುನ್ಸೂಚನೆಗಳು ಕಾಣ್ತಾ ಇದೆ. ಕಾರಣ ಏನು, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಒಂದು ಮುಖ್ಯಮಂತ್ರಿಯ ಒಂದು ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ನವರ ಒಂದು ಅಧ್ಯಕ್ಷತೆಯ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಈ ಐದು ಗ್ಯಾರಂಟಿಗಳು ಬಡವರ ಪರವಾಗಿದ್ದಾವೆ, ಬಡವರು ತಲುಪಿದಾವೆ. ಅಲ್ಲಿನ ಎಲ್ಲ ಬಡವರು, ಅದು ಒಂದು ಹಿಂದುಳಿದ ಒಂದು ಜಿಲ್ಲೆ ಆಗೋದ್ರಿಂದ ಅಲ್ಲಿ ಅನುಕೂಲ ಆಗಿದೆ. ಹಾಗಾಗಿ ಎಲ್ಲ ವರ್ಗದ ಜನರು ಸಹಿತ ಕಾಂಗ್ರೆಸ್ಗೆ ಮತ ಹಾಕ್ಬೇಕಂತ ತೀರ್ಮಾನ ಮಾಡಿದ್ದಾರೆ.
ಇತ್ತೀಚೆಗೆ ನಮ್ಮ ಪುಟ್ಟು ಆಂಜನಪ್ಪರು ಕಾಂಗ್ರೆಸ್ ಸೇರ್ಪಡೆ ಆದರು. ಏನಾದ್ರು ಶಿಡ್ಲಘಟ್ಟಕ್ಕಿಂತ ಏನಾದ್ರು ಲೀಡ್ ಕೊಡ್ತೀರಾ?
ಪುಟ್ಟು ಆಂಜನಪ್ಪನವರಿಂದ ಶಿಡ್ಲಘಟ್ಟದಲ್ಲಿ ಅದಕ್ಕೆ ಹೆಚ್ಚಿನ ಮತ ಕಾಂಗ್ರೆಸ್ಗೆ ಬರುವಂತ ಮುನ್ಸೂಚನೆಗಳು. ಯಾಕೆಂತಂದ್ರೆ ಅವರು ಇಂಡಿಪೆಂಡೆಂಟ್ ಇದ್ರು, ಇಂಡಿಪೆಂಡೆಂಟ್ ನಿಂತು ಅವರು ಸೆಕೆಂಡ್ ಪ್ಲೇಸ್ ಬಂದಿದ್ರು. ಹೀಗಾಗಿ ಆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮತ್ತೆ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಒಟ್ಟಾಗಿರೋದ್ರಿಂದ ಅಲ್ಲಿ ಕಾಂಗ್ರೆಸ್ಗೆ ಇನ್ನೂ ಬಲ. ನಾಗರಾಜ್ ಅಂತ, ನಾನು ಶಿಡ್ಲಘಟ್ಟ ತಾಲೂಕು ಉಜಗೂರು ಗ್ರಾಮ ನಂದು.